ಅಲ್ಲಿ ಕಾಣಿಸ್ತಿರೋದು 2 ಎಕರೆ 36 ಕುಂಟೆ. ಹಿಂಗೆ ಹೋಗಿ ಹಿಂಗೆ ಬಂದು 100% ವಾಸ್ತು ಇದೆ. ಅಲ್ಲಿ ಕಾಣಿಸ್ತಿರೋದು ಕುಬೇರ ಮೂಲೆ ಹೈಟಲ್ಲಿದೆ. ಹಿಂಗೆ ಬಂದರೆ, ಹಿಂಗೆ ಬಂದು, ಹಿಂಗೆ ಬಂದರೆ ಇದು ದೇವ್ರ ಮೂಲೆ. ದೇವ್ರ ಮೂಲೆ ಬೆಳೆದೈತೆ, ಹಳ್ದಳೈತೆ. ಇದೇ ಚಾನಲ್ ರಸ್ತೆ. ನಿಮಗೆ ಮಳವಳ್ಳಿಯಿಂದ 18 ಕಿಲೋಮೀಟ್ರ್ ಆಗ್ಬೋದು. ಸೂಪರ್ ಆಗೈತೆ. ಒಳ್ಳೆ ವಾಟರ್ ಸೋರ್ಸ್ ಇಲ್ಲೆಲ್ಲ. ಕರೆಕ್ಟಾಗಿ 300 ಮೀಟ್ರು ಚಾನಲಿಂದ. ಅಲ್ಲಿ ಕಾಣಿಸ್ತಿದೆ ಹೈವೇ. ಹೈವೇ ಪಕ್ಕದ 300 ಮೀಟ್ರು ಸ್ಟೇಟ್ ಹೈವೇ. ಸೂಪರ್ ಐತೆ ಜಾಗ. ರೆಡ್ ಸಾಯಿಲು, ಒಳ್ಳೆ ವಾಟರ್ ಸೋರ್ಸು, ಸೂಪರ್ ಐತೆ ಜಾಗ. ಮಳವಳ್ಳಿಯಿಂದ 18 ಕಿಲೋಮೀಟ್ರ್, 2 RTC, 3 ಎಕರೆಗೆ 4 ಕುಂಟೆ ಕಡಿಮೆ. ಸೂಪರ್ ಇದೆ ಸಾಯಿಲ್ ಮಾತ್ರ. ಒಂದು ಬೋರ್ವೆಲ್ ಸಹ ಇದೆ, ಮೋಟ್ರು ಬಿಟ್ಟಿಲ್ಲ. ಒಳ್ಳೆ ವಾಟ್ರ್ ಮಾತ್ರ ಇಲ್ಲೆಲ್ಲ. 102ಗೆ ನೀರು ಸಿಗುತ್ತೆ ಇಲ್ಲೆಲ್ಲ. ಸೂಪರ್ ಆಗಿದೆ ಜಾಗ. ಮಳವಳ್ಳಿಯಿಂದ 18 ಕಿಲೋಮೀಟ್ರು. ಫೆನ್ಸಿಂಗ್ ಆಗಿದೆ, ಬೋರ್ ಆಗಿದೆ, ಕನೆಕ್ಷನ್ ತಗೋಬೇಕಷ್ಟೇ. ಇಲ್ಲೇ TC ಇದೆ ಪಕ್ಕದಲ್ಲೇ, ಯಾವ ರೀತಿ ತೊಂದರೆ ಇಲ್ಲ. 300 ಮೀಟ್ರ್ ಮಾತ್ರ ಚಾನಲ್ ರಸ್ತೆ. ಸೂಪರ್ ಇದೆ ಜಾಗ ನೋಡಿ. ಹೆಚ್ಚಿನ ಮಾಹಿತಿಗಾಗಿ Mohitha real ಎಸ್ಟೇಟ್ನ ಸಂಪರ್ಕಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೆಚ್ಚೆಚ್ಚು ವೀಡಿಯೋಗಳನ್ನ ನೋಡಿ, ನಮ್ಮ ಸಪೋರ್ಟ್ ಮಾಡಿ.